ಧರ್ಮಸ್ಥಳದ ಷಡ್ಯಂತ್ರದ ಹಿಂದೆ ಕಾಂಗ್ರೆಸ್ನ ಕೈವಾಡ ಇದೆ, ಸಂಸದ ಸಸಿಕಾಂತ್ ಸೆಂಥಿಲ್ ದೆಹಲಿ ನಾಯಕರ ಕೈವಾಡ ಇದೆ ಅಂತ Janardhana Reddy ಆರೋಪಿಸಿದ್ದಾರೆ. ಎನ್ಐಎ ತನಿಖೆಗೆ ನೀಡಬೇಕು ಈ ಪ್ರಕರಣವನ್ನ ಅಂತ ಶಾಸಕ Janardhana Reddy ಆಗ್ರಹ ಮಾಡಿದ್ದಾರೆ. ಹೈಕಮಾಂಡ್ ಒತ್ತಡದಿಂದ ಎಸ್ಐಟಿ ತನಿಖೆಗೆ ನೀಡಿದ್ರು. ತುಂಗಭದ್ರಾ ನೀರನ್ನ ತಂದು ಪ್ರೋಕ್ಷಣೆ ಮಾಡಿದೀವಿ ಅಂತ Asianet Suvarna News ಗೆ ಶಾಸಕ Janardhana Reddy ಹೇಳಿಕೆ ಕೊಟ್ಟಿದ್ದಾರೆ. ಈ ಷಡ್ಯಂತ್ರದ ಹಿಂದೆ ಕಾಂಗ್ರೆಸ್ಸಿನ ಕೈವಾಡ ಇದೆ, ದೆಹಲಿ ನಾಯಕರ ಕೈವಾಡ ಇದೆ ಅಂತ Janardhana Reddy ಆರೋಪಿಸಿದ್ದಾರೆ.
ಧರ್ಮಸ್ಥಳದಲ್ಲಿ ಬಿಜೆಪಿ ಹಮ್ಮಿಕೊಂಡಿರುವಂತಹ ಬೃಹತ್ ಸಮಾವೇಶಕ್ಕೆ ಬಿಜೆಪಿಯ ಹಿರಿಯ ಮುಖಂಡ ಶಾಸಕ Janardhana Reddy ಆಗಮಿಸಿದ್ದಾರೆ. ಅವರನ್ನು ಮಾತಾಡ್ಸೋಣ. ಸರ್, ಸಮಾವೇಶಕ್ಕೆ ಬಂದಿದ್ದೀರಾ, ಏನ್ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀರಿ?
ನೋಡಿ, ಸರ್ಕಾರ ಮೊದಲು ಈ ರಾಜ್ಯದ ಮುಖ್ಯಮಂತ್ರಿಗಳು ಸ್ಥಳೀಯ ಧರ್ಮಸ್ಥಳದ ಭಾಗದಲ್ಲಿ ಪೊಲೀಸರು ಶಕ್ತಿವಂತರಿದ್ದಾರೆ, ಅವರು ಇದನ್ನು ಇನ್ವೆಸ್ಟಿಗೇಟ್ ಮಾಡ್ತಾರೆ ಅಂತ ಹೇಳಿದ್ರು. ಅದಾದ ನಂತರ ಅವರಿಗೆ ಒಂದು ದೊಡ್ಡ ಪ್ರಮಾಣದ ಅವ್ರ ಹೈಕಮಾಂಡ್ ಒತ್ತಡದಿಂದ ಅವರು ಎಸ್ ಐ ಟಿ ರಚನೆ ಮಾಡಿ ಇವತ್ತು ನಗೆಪಾಟ್ಲಿಗೆ ಈಡಾದ್ರು. ಈ ಸರ್ಕಾರನೇ ನಗೆಪಾಟ್ಲಿಗೆ ಈಡಾಗಿದೆ. ಇಂಥ ಒಂದು ಪವಿತ್ರ ಪುಣ್ಯಕ್ಷೇತ್ರ ನಾವು ನಾವೇ ಅಲ್ಲ, ಇಡೀ ವಿಶ್ವದಲ್ಲಿರುವಂಥ ಪ್ರತಿಯೊಬ್ಬ ಹಿಂದೂಗಳಿಗೆ ಆರಾಧ್ಯ ದೈವ ಆ ಮಂಜುನಾಥನ ಬಗ್ಗೆ ಈ ಒಂದು ಕೆಟ್ಟ ಹೆಸರು ಬರುವಂತ ರೀತಿಯಲ್ಲಿ ಒಂದು ಎಸ್ ಐ ಟಿ ರಚನೆ ಮಾಡಿದಾಗ ಆಗ್ಲೇ ಸತ್ಯ ಹೊರಗಡೆ ಬರಲಿ ಅಂತ ಅನ್ಕೊಂಡಿದ್ದೀವಿ. ಇವತ್ತು ಸತ್ಯ ಹೊರಗಡೆ ಬಂದಿದೆ. ಇದ್ರ ಮೂಲಕ ಇವತ್ತು ಇಡೀ ಜಗತ್ತಿಗೆ ಆ ಮಂಜುನಾಥನ ಒಂದು ಪುಣ್ಯಕ್ಷೇತ್ರಕ್ಕೆ ಯಾವುದೇ ಕಳಂಕ ಬರಬಾರ್ದು ಅನ್ನೋ ರೀತಿಯಲ್ಲಿ ಜನರ ಒಂದು ಅಪೇಕ್ಷೆ, ಭಗವಂತನ ಕೃಪೆಯಿಂದ ಇವತ್ತೆಲ್ಲ ನಿವಾರಣೆ ಆಗಿದೆ. ಮತ್ತು ಸರ್ಕಾರ ಈ ಒಂದು ಕೃತ್ಯಕ್ಕೆ ಕೈ ಹಾಕಬಾರ್ದಾಗಿತ್ತು, ಒಂದು ರೀತಿ ಕೈ ಹಾಕಿ ಎಸ್ ಐ ಟಿ ಮೂಲಕ ಇವತ್ತು ಎಲ್ಲರನ್ನ ಬಂಧನಕ್ಕೊಳಪಡಿಸ್ತಾ ಇದ್ದಾರೆ. ಆದ್ರೆ ಅತಿ ಮುಖ್ಯವಾಗಿ ಇದ್ರ ಹಿಂದೆ ನಾನು ಮೊದಲಿಂದ ಕೂಡ ಹೇಳ್ತಾ ಇದ್ದೀನಿ, ತಮಿಳುನಾಡು ಮೂಲದ ಒಬ್ಬ ಸಂಸದ ಸಸಿಕಾಂತ್ ಸೆಂಥಿಲ್ ಅಂತ ಹೇಳಿದೆ. ಅದೇ ಒಂದು ರೀತಿಯಲ್ಲಿ ಡೆಲ್ಲಿ ಮಟ್ಟದಲ್ಲಿ ಯಾವ್ಯಾವ ಒಂದು ಶಕ್ತಿಗಳು ಕೈವಾಡ ಇದ್ರ ಹಿಂದೆ ಇದೆ ಅನ್ನೋದು ಬರಬೇಕು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಇದು ಸಿಬಿಐ ಅಥವಾ ಎನ್ಐಎ ಎಂಕ್ವೈರಿ ಆಗಬೇಕು ಅಂತ ಹೇಳಿ ನಾನು ಹೇಳಿದ್ದೇನೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತೇನು ಈ ಪುಣ್ಯಕ್ಷೇತ್ರದ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ಈ ಅಪಪ್ರಚಾರ ಆಗಬಾರ್ದು ಅನ್ನೋದೇ ಅವರು ಪ್ರಾಮಾಣಿಕತೆ ಇದ್ರೆ ಅವರು ತಕ್ಷಣ ಎನ್ಐಎ ಎಂಕ್ವೈರಿಗೆ, ಸಿಬಿಐ ಎಂಕ್ವೈರಿಗೆ ಅವರು ಆದೇಶ ಮಾಡಬೇಕು.
ಸರ್, ಈಗ ತುಂಗಭದ್ರದ ಜಲನ ತಂದು ಅಭಿಷೇಕ ಮಾಡಿದ್ದಾರೆ, ಏನ್ ಉದ್ದೇಶ ಸರ್?
ವಿಷಯ ಏನಂತಂದ್ರೆ ನೋಡ್ರಿ, ಇವತ್ತು ನಾವೇ ಯೋಚನೆ ಮಾಡ್ತೀವಿ, ಆ ಭಗವಂತನು ಕೂಡ ಸಾಕ್ಷಾತ್ತು ಆ ಪರಮೇಶ್ವರನಿಗೆ ಕೂಡ ಆ ಶನಿಕಾಟ ತಪ್ಪಿದ್ದಲ್ಲ ಅಂತೇಳಿ ನಮ್ಮ ಪುರಾಣಗಳೆಲ್ಲ ಕೂಡ ಹೇಳ್ತಾ ಇರ್ತಾರೆ. ಆ ಪರಮೇಶ್ವರನಿಗೆ ಎಷ್ಟೋ ಕಷ್ಟಗಳು ಬಂದು ಭೂಲೋಕಕ್ಕೆ ಬಂದು ಅವರು ಆ ಪಾರ್ವತಿಗೋಸ್ಕರ ಇದೆಲ್ಲದನ್ನು ನಾವು ನೋಡಿದ್ದೆ ನಾವು. ಹಾಗಾಗಿ ಇವತ್ತು ಆ ಮಂಜುನಾಥನ ಈ ಪುಣ್ಯಕ್ಷೇತ್ರಕ್ಕೆ ಆ ತಾಯಿ ತುಂಗಭದ್ರೆ ನೀರನ್ನು ಕೂಡ ಪ್ರೋಕ್ಷಣೆ ಮಾಡೋದ್ರ ಮೂಲಕ ಈ ಪುಣ್ಯಕ್ಷೇತ್ರಕ್ಕೆ ಈ ಕೆಟ್ಟ ಈ ದುಷ್ಟ ಶಕ್ತಿಗಳ ಆ ಕೆಟ್ಟ ದೃಷ್ಟಿ ಬೀಳದೇ ಇರೋ ರೀತಿಯಲ್ಲಿ ಆ ಅಭಿಷೇಕ ಮಾಡಬೇಕು ಅನ್ನೋ ಸಂಕಲ್ಪದಿಂದ ನಾನು ಬಂದೆ.
ಇದಿಷ್ಟು Janardhana Reddy ಅವರ ಮಾತಾಗಿರುವಂತದ್ದು. ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News, ಧರ್ಮಸ್ಥಳ.
ಇದು Asianet news network ಪ್ರಸ್ತುತಿ.